ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಇಲ್ಲಿ ಮೃದುವಾದಂತಹ ರುಚಿಕರವಾದಂತಹ ಒಂದು ಗುಲಾಬ್ ಜಾಮೂನನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು M T R gulab jamun ಪೌಡರ್ನ ಎರಡು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಹಾಲನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಅಳತೆಯಲ್ಲಿ ಎರಡು ಬೌಲ್ ಪೌಡರ್ಗೆ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದೇ ಸಲ ಹಾಲನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಚಪಾತಿ ಹಿಟ್ಟಿನ ಹದದ ಗಟ್ಟಿಯಾಗಿರಬಾರ್ದು, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ನಾವು ಮೃದುವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನಾವು ಹಿಟ್ಟನ್ನು ಈ ರೀತಿ ಕಲಿಸ್ಕೋಬೇಕು. ಕಲಸಿ ಇದನ್ನು ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ನಂತರ ಈಗ ನಾನು ಇದನ್ನು ಎತ್ತಿಟ್ಟು ಪಾಕಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಎರಡೂವರೆ ಬೌಲು ಸಕ್ಕರೆಯನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನು ಮೂರು ಬೌಲು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ರೀತಿ ನೀರನ್ನು ಆ್ಯಡ್ ಮಾಡಾದಮೇಲೆ ಇದನ್ನು ನಾನು ಕುದಿಯಲಿಕ್ಕೆ ಬಿಡ್ತಾ ಇದ್ದೀನಿ. ಈ ಪಾಕ ಅಂದರೆ ಒಂದೆಳೆ ಪಾಕ ಇರಬಾರ್ದು, ಎರಡೆಳೆ ಪಾಕ ಆಗಬೇಕು. ಆಗ ಮಾತ್ರ ಜಾಮೂನು ಚೆನ್ನಾಗಿ ಪಾಕದಲ್ಲಿ ಹೀರ್ಕೊಳ್ಳುತ್ತೆ. ಇದಕ್ಕೆ ನಾನೀಗ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ನಾನು ತುಪ್ಪವನ್ನು ಬೆರೆಸ್ತಾ ಇದ್ದೀನಿ. ಈ ತುಪ್ಪವನ್ನು ಬೆರೆಸೋದ್ರಿಂದ ಜಾಮೂನು ಪಾಕವನ್ನು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಮತ್ತು ಜಾಮೂನು ಯಾವುದೇ ರೀತಿಯಲ್ಲಿ ಹೊಡೆಯಲ್ಲ. ಅದರಿಂದ ತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ರೀತಿ ಪಾಕ ಬಂದಿದೆ. ಈಗ ಈ ಪಾಕ ರೆಡಿಯಾಗಿದೆ. ಈ ಪಾಕವನ್ನು ಈಗ ನಾನು ಎತ್ತಿಡ್ತಾ ಇದ್ದೀನಿ. ನಂತರ ನಾನೀಗ ಉಂಡೆಯನ್ನು ಮಾಡ್ಕೋತಾ ಇದ್ದೀನಿ. ಈ ಉಂಡೆಗಳು ತುಂಬ ಮೀಡಿಯಮ್ ಆಗಿರಬೇಕು, ತುಂಬ ದಪ್ಪ ಮಾಡಬಾರ್ದು ಮತ್ತು ತುಂಬ ಸಣ್ಣನೂ ಇರಬಾರ್ದು. ಒಂದು ಮೀಡಿಯಮಲ್ಲಿ ನಾವು ಉಂಡೆಯನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸಾಫ್ಟಾಗಿ ಉಂಡೆಯನ್ನು ಮಾಡಬೇಕು. ತುಂಬ ಪ್ರೆಸ್ ಮಾಡಿ ಉಂಡೆಯನ್ನು ಮಾಡಬೇಡಿ, ಸ್ವಲ್ಪ ಸಾಫ್ಟಾಗಿ ಮಾಡಿ. ಮತ್ತು ಯಾವುದೇ ರೀತಿಯಲ್ಲಿ ಉಂಡೆಗಳು ಕ್ರಾಕ್ ಬರಬಾರ್ದು, ಮೇಲೆ ಯಾವುದೇ ರೀತಿಯಲ್ಲಿ ಕ್ರಾಕ್ ಬರಬಾರ್ದು, ತುಂಬ ನಯವಾಗಿರಬೇಕು. ಮೇಲೆ ತುಂಬ ನಯವಾಗಿ ಈ ರೀತಿ ನಾವು ಉಂಡೆಗಳನ್ನೆಲ್ಲ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಉಂಡೆಗಳನ್ನು ಆದಮೇಲೆ ಈ ಥರ ಎಲ್ಲ ನಾನು ಈಗ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಉಂಡೆಗಳನ್ನು ಒಂದೊಂದಾಗಿ ಎಲ್ಲ ಉಂಡೆಗಳನ್ನು ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಉಂಡೆಗಳನ್ನು ಆದಮೇಲೆ ನಾನೀಗ ಇಲ್ಲಿ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಇಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಒಂದು ಮೀಡಿಯಮಲ್ಲಿ ಬಿಸಿ ಇರಬೇಕು, ತುಂಬ ಕಾದಿರಬಾರ್ದು. ತುಂಬ ಕಾದರೆ ಮೇಲೆಲ್ಲ ಬೇಗ ಕಪ್ಪಾಗುತ್ತೆ, ಒಳಗೆ ಬೆಂದಿರೋದಿಲ್ಲ. ಮೀಡಿಯಮಲ್ಲಿ ನಾವು ಎಣ್ಣೆಯನ್ನು ಬಿಸಿಯಾಗಿದ್ದಾಗ ಇದಕ್ಕೆ ಒಂದೊಂದೇ ಆಗಿ ಉಂಡೆಗಳನ್ನು ಹಾಕಬೇಕು. ಒಂದೊಂದೇ ಉಂಡೆಗಳನ್ನು ಹಾಕಿ ಚೆನ್ನಾಗಿ ನಾವಿನ್ನು ಫ್ರೈ ಮಾಡೋಣ. ಈ ರೀತಿ ಫ್ರೈ ಮಾಡೋಣ.
ಈ ರೀತಿ ಫ್ರೈ ಆದ ನಂತರ ಈ ಅದಕ್ಕೆ ಫ್ರೈ ಆದರೆ ಸಾಕು. ಈ ರೀತಿಯಲ್ಲಿ ಫ್ರೈ ಮಾಡೋದ ಈ ಅದಕ್ಕೆ ಫ್ರೈ ಮಾಡಿ ನಾ ಈ ಮಾಡಿದಂಥ ಎಲ್ಲ ಉಂಡೆಗಳನ್ನು ನಾವು ಈಗ ತೆಗೆದಿಡೋಣ. ಈ ಉಂಡೆಗಳನ್ನು ನಾನೀಗ ಸಕ್ಕರೆ ಪಾಕ ಮಾಡಿದ್ದೀನಲ್ಲ, ಆ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಸಕ್ಕರೆ ಪಾಕಕ್ಕೆ ಹಾಕಿದ ನಂತರ ಇದು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನಾವು ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ಆದ ನಂತರ ಈ ಥರ ತುಂಬ ಸಾಫ್ಟಾಗಿ ಮತ್ತು ಮೃದುವಾಗಿ ಜಾಮೂನ್ ಬರುತ್ತೆ. ಈ ರೀತಿ ತುಂಬ ಸಾಫ್ಟಾಗಿರುತ್ತೆ ನೋಡಿ. ಒಳಗಡೆನೂ ಮತ್ತು ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ, ಈ ಥರ ಬರುತ್ತೆ. ನೀವು ಮನೆಯಲ್ಲಿ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.